ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ನಡೆದ ಅಹಿತಕರ ಘಟನೆಯನ್ನು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಖಂಡಿಸಿದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಓಲೈಕೆ ರಾಜಕಾರಣ ಮಾಡುತ್ತಿದೆ ಎಂದು ಚಿತ್ರದುರ್ಗದಲ್ಲಿ ನಿನ್ನೆ ಆರೋಪಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿಯನ್ನು ಟೀಕಿಸಿದ ಅವರು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ, ಶಾಂತಿ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಪ್ರಧಾನಿ narendra modi ಅವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಎಂಬ ಧ್ಯೇಯವಾಕ್ಯದೊಂದಿಗೆ ದೇಶವನ್ನು ಮುನ್ನಡೆಸುತ್ತಿದ್ದರೆ, ಕಾಂಗ್ರೆಸ್ ಓಲೈಕೆ ರಾಜಕಾರಣ ಮಾಡುತ್ತಾ ಹಿಂದುತ್ವಕ್ಕೆ ಅಪಮಾನ ಮಾಡುತ್ತಿದೆ ಎಂದು ದೂರಿದರು.
ಸಬ್ಕಾ ವಿಕಾಸ್ ಅವ್ರ ಸಬ್ಕಾ ಪ್ರಯಾಸ್, ಇದು ನಮ್ಮ ಏನೋ ನಡೆ ಇರ್ತಕ್ಕಂಥದ್ದು. ಆದರೆ ಇವರು ಅದನ್ನ ಏನು ಮಾಡ್ತಿದ್ದಾರೆ? ಮುಸಲ್ಮಾನರು ವಿರೋಧಿ ಇವರು, ದಲಿತರ ವಿರೋಧಿ ಇವರು ಅಂದರು. ದಲಿತರಿಗೆ ನೀವು ಎಷ್ಟು ಹೇಳಿದ್ರು ಈಗ ಗೊತ್ತಾಗೋಯ್ತು ನೀವು ಎಷ್ಟು ದೊಡ್ಡ ಕಳ್ಳರು ಅಂತ. ಇದಾದ ಮೇಲೆ ಈಗ ದಲಿತರು ನಿಮ್ಮ ಜೊತೆಯಲ್ಲಿಲ್ಲ, ಇನ್ನು ಇವ್ರನ್ನಾದರೂ ಹಿಡಿದಿಟ್ಕೊಳ್ಬೇಕು ಅಂತೇಳಿ ಈ ರೀತಿಯ ಓಲೈಕೆ ಮಾಡಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವಿಂಥದ್ರಲ್ಲಿ ರಾಜಕೀಯ ಮಾಡೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಾವು ಸಹಜವಾಗಿ ಹಿಂದುತ್ವ ಮಾಡೋದ್ರ ಪರವಾಗಿ ಇರ್ತೇವೆ.